Sir, ಯಾವೆಲ್ಲ ಔಷಧಿಗಳು ಅಥವಾ ಮನೆಯಲ್ಲೇ ತಯಾರಿಸ್ಕೊಳ್ಬಹುದಾದಂತಹ ಕೆಲವು ಒಂದೆರಡು ಔಷಧಿಗಳನ್ನು ನೀವು ಸಜೆಸ್ಟ್ ಮಾಡೋದಾದರೆ?
ಸಿಂಪಲ್ಲಾಗಿ ನಾನು ಎರಡು ಹೇಳ್ತೀನಿ. ಸೌತೆಕಾಯಿ ಚೆನ್ನಾಗಿ ತಿನ್ನಿ.
ಹ್ಮ್
ಸೌತೆಕಾಯಿ ಕ್ಲೀನಾಗಿ ಹಚ್ಬಿಟ್ಟು ಚೆನ್ನಾಗಿ ಸೌತೆಕಾಯಿ ತಿನ್ನಿ. ಅದು ಪಿತ್ತ ಕಮ್ಮಿ ಮಾಡುತ್ತೆ, ಇನ್ಫೆಕ್ಷನ್ನು ಕಮ್ಮಿ ಮಾಡುತ್ತೆ, ಮೂತ್ರಕೃಚ್ಛದಲ್ಲಿ ನಂಬರ್ ಒನ್.
ಹ್ಮ್ ಹ್ಮ್
ಎರಡನೇದು ಬಾರ್ಲಿ ಸೇವನೆ ಮಾಡೋದು.
ಹ್ಮ್
ಬಾರ್ಲಿ ಹಾಗೂ ಬಾರ್ಲಿ ನೀರು. ಬಾರ್ಲಿ ಒಂದಿಷ್ಟು ತೊಗೊಳ್ಳಿ, ಹಿಂದಿನ ದಿವಸ ರಾತ್ರಿ ಅದನ್ನು ನೆನೆಸಿಟ್ಬಿಟ್ಟಿರಿ, ಸಿಕ್ಸ್ ಅವರ್ಸ್ ನೀರಲ್ಲಿ ನೆನೆಸಿಟ್ಟಿರಿ, ಊದ್ಕೊಳ್ಳುತ್ತೆ. ಮಾರನೇ ದಿವಸ ಅದನ್ನು ಒಂದು ಲೋಟ ಹಾಲು ಅಥವಾ ಒಂದು ಲೋಟ ನೀರು ಹಾಕಿ ಅದನ್ನು ಸ್ವಲ್ಪ ಕುದಿಸಿ ಗಂಜಿ ಥರ ಮಾಡ್ಕೊಳ್ಳಿ. ಅದನ್ನು ತಂಪಾಗಿದ್ಮೇಲೆ ಕುಡೀರಿ.
ಓಕೆ.
ಅದಕ್ಕೆ ನಾನು ಬೇರೆ ಎಲ್ಲ ಲಿಸ್ಟ್ ಹೇಳಿದೆ ಅಲ್ವಾ, ಇಲೈಚಿ ಅದು ಇದು ಅಂತ, ಅದನ್ನೆಲ್ಲ ಸೇರಿಸಿ ಬೇಕಾದ್ರೆ ಕುಡಿಬೋದು ಇದನ್ನು.
ಹ್ಮ್ ಹ್ಮ್
ಬಾರ್ಲಿ ಹಾಗೂ ಸೌತೆಕಾಯಿ ಎರಡು ಚೆನ್ನಾಗಿ ಉಪಯೋಗಿಸಿ. ಎಳ್ನೀರು ಬೇರೆ ಎಲ್ಲ ಹೇಳಿದ್ದೀನಿ ಏನೇನು ಮಾಡ್ಕೊಬೇಕು ಅಂತ, ಅದನ್ನೆಲ್ಲ ಫಾಲೋ ಮಾಡ್ಬೋದು.
ಅಂದರೆ ಬೇಸಿಕಲಿ ತಂಪಾದ ಪದಾರ್ಥಗಳು ಹಾಗೂ ಪಿತ್ತವನ್ನು ಕಡಿಮೆ ಮಾಡುವಂತಹ ಪದಾರ್ಥಗಳನ್ನು ಹೆಚ್ಚಾಗಿ ಸೇವಿಸಬೇಕಾಗತ್ತೆ.
ಖಂಡಿತವಾಗ್ಲೂ ನಾನು ಸೇವನೆ ಮಾಡಬೇಕಾಗತ್ತೆ.
ಸರ್, ಈಗ ಇನ್ಫೆಕ್ಷನ್ ಇರೋವಂಥವ್ರು ಆಯುರ್ವೇದದ ಪ್ರಕಾರ ಇವರು ಇಂಥದ್ದನ್ನು ಮಾಡಬಾರ್ದು ಅಂತ ಸಜೆಸ್ಟ್ ಮಾಡೋದಾದರೆ ಯಾವೆಲ್ಲ ಕೆಲಸಗಳನ್ನು ಅಥವಾ ಕೆಲವು ನಿಷಿದ್ಧ ಅನ್ನುವಂಥದ್ದು ಅಂಶಗಳು ಇದ್ರ ಬಗ್ಗೆ ಹೇಳೋದಾದರೆ?
ನಾವು ಆಯುರ್ವೇದದಲ್ಲಿ ಈ ನಿದಾನ ಪರಿವರ್ಜನ ಅನ್ನೋದು ತುಂಬ ಇಂಪಾರ್ಟೆಂಟು.
ಹ್ಞೂ
ಕಾಸಿಟಿವ್ ಫ್ಯಾಕ್ಟರ್ಸ್ನ ನಾವು ಆದಷ್ಟು ಮಿಟಿಗೇಟ್ ಮಾಡಬೇಕು. ಅಂದರೆ ಅದೇನೇನೋ ಯು ಟಿ ಐಗೆ ಕಾರಣಗಳಿರುತ್ತೋ ಅದನ್ನು ಅವಾಯ್ಡ್ ಮಾಡಬೇಕು. ಆಯುರ್ವೇದದಲ್ಲಿ ಕೆಲವು ಅಪಥ್ಯಕರ ಅಂತ ಹೇಳುತ್ತೆ ayurveda. ಈ ಯು ಟಿ ಐ ಇರುವಾಗ ಅಪಥ್ಯ ಮಾಡಬಾರ್ದು ಅಂತ ಅದು ಕೆಲವು ಹೇಳ್ತೀನಿ. ಆಹಾರದಲ್ಲಿ ಯು ಟಿ ಐ ಬಂದಾಗ ದೋಸೆ ಇಡ್ಲಿಗಳು ಜಾಸ್ತಿ ಸೇವನೆ ಮಾಡಬಾರ್ದು, ಉದ್ದಿನ ಅಂಶ ಅಂಶಗಳು ಜಾಸ್ತಿ ಸೇವನೆ ಮಾಡಬಾರ್ದು.
ಹ್ಞೂ
ಉದ್ದು ನಾನು ಹೇಳಿದ್ದೀನಿ ಯಾವಾಗ ಒಳ್ಳೆಯದು, ಈ ಲೇಡೀಸ್ಗೆ ಮೆನ್ಸಸ್ ಆಗಿದ್ಮೇಲೆ ಓವ್ಯುಲೇಷನ್ನು ಲೀಡಪ್ ಆಗೋ ಟೈಮಲ್ಲಿ ಉದ್ದು ತೊಗೊಳ್ಳೋದು ಒಳ್ಳೆಯದು. ಆದರೆ ಉದ್ದು ಯು ಟಿ ಐ ಆದಾಗ ಅಷ್ಟು ಒಳ್ಳೆಯದಲ್ಲ.
ಹ್ಞೂ
ತುಂಬ ತೀಕ್ಷ್ಣವಾಗಿರೋ ಆಹಾರ, ತುಂಬ ಶಾರ್ಪಾಗಿರೋ ಆಹಾರಗಳು, ತುಂಬ ಖಾರವಾಗಿರೋ ಪದಾರ್ಥಗಳು ಜಾಸ್ತಿ ಸೇವನೆ ಮಾಡಬಾರ್ದು.
ಹ್ಞೂ
ಉಪ್ಪು, ಹುಳಿ, ಖಾರ ಯು ಟಿ ಐ ಆದಾಗ ತುಂಬ ಸೇವನೆ ಮಾಡಕೂಡ್ದು.
ಹ್ಞೂ
ಕೆಲವೇನು ಅಂದರೆ ಈ ಸಾಸಿವೆ ಜಾಸ್ತಿ ಉಪಯೋಗಿಸೋದು, ಸಾಸಿವೆ ಎಣ್ಣೆ, ಸಾಸಿವೆ, ಎಳ್ಳು, ಎಳ್ಳಿನ ಎಣ್ಣೆ, ತುಂಬ ಹಿಂಗು, ತುಂಬ ಶುಂಠಿ, ತುಂಬ ಮೆಣಸು, ತುಂಬ ಮೆಣಸಿನ್ಕಾಯಿ, ಇದೆಲ್ಲ ಜಾಸ್ತಿ ಉಪ್ಪಿನ ಅಂಶಗಳು ಇದೆಲ್ಲ ಜಾಸ್ತಿ ಬಳಸ್ಕೂಡ್ದು. ಇದರಿಂದ ಬಳಸೋದ್ರಿಂದ ಏನಾಗುತ್ತೆ ಅಂದರೆ ಆ ಯು ಟಿ ಐಗೆ ಸ್ವಲ್ಪ ಎಕ್ಸ್ಟ್ರಾ ಪ್ರೋತ್ಸಾಹ ಕೊಟ್ಟಂಗೆ ಇರುತ್ತೆ ಮೂತ್ರಕೃಚ್ಛಕ್ಕೆ.
ಹ್ಮ್
ನಂತರ ಇನ್ನೂ ಮೂರು ಐಟಮ್ಮು ayurveda ಹೇಳುತ್ತೆ. ಒಂದು ಮೀನಿನ ಪದಾರ್ಥಗಳು. ಈ ಕೆಲವರು ಸೀ ಫುಡ್ ತಿನ್ನೋರು ಯು ಟಿ ಐ ಬಂದಾಗ ಜಾಸ್ತಿ ತಿನ್ನಬಾರ್ದು, ಕಫ ಜಾಸ್ತಿ ಮಾಡುತ್ತೆ ದೇಹದಲ್ಲಿ.
ಓಕೆ.
ಆನುಪ ಮಾಂಸಗಳು ಕೂಡ ಜಾಸ್ತಿ ಸೇವನೆ ಮಾಡಬಾರ್ದು, ತುಂಬ ಪಿಷ್ಟಾನ್ನ ಸೇವನೆ ಮಾಡಬಾರ್ದು, ತುಂಬ ಈ ಸೊ ಈ ಸೊ ಈ ಈ ಅಕ್ವಾಟಿಕ್ ಪ್ರಾಡಕ್ಟ್ಸ್ ಅಂತ ಏನು ಹೇಳ್ತಾರೆ ಅದನ್ನು ಜಾಸ್ತಿ ಉಪ್ ಉಪಯೋಗಿಸ್ಬಾರ್ದು.
ಹ್ಮ್
ಅದ್ರ ಜೊತೆಗೆ ಇನ್ನೊಂದು ಈ ತಾಂಬೂಲ ಸೇವನೆ ಯಾರಿಗಾದ್ರೆ ವೀಳ್ಯದೆಲೆ ಅದೆಲ್ಲ ಹಾಕೊಳ್ಳೋದು ತುಂಬ ಆಯಿತು. ಈಗಿನ ಕಾಲದಲ್ಲಿ ಅದೆಲ್ಲ ಅಷ್ಟೊಂದಿಲ್ಲ.
ಹ್ಮ್
ayurveda ತಾಂಬೂಲದ ಬಗ್ಗೆ ತುಂಬ ಮಹತ್ವ ಹೇಳುತ್ತೆ. ಊಟ ಆಗಿದ್ಮೇಲೆ ತಾಂಬೂಲ ಸೇವನೆ ಮಾಡಬೇಕು ಅಂತ ಮತ್ತೊಂದು ಸಂಚಿಕೆಯಲ್ಲಿ ಹೇಳ್ತೀನಿ. ಆ ತಾಂಬೂಲನೇ ತೋರಿಸ್ಬಿಟ್ಟು ನಿಮಗೆ ಯಾವ್ಯಾವ ಭಾಗ ಹೆಂಗೆ ಹೆಂಗೆ ತಿನ್ನಬೇಕು, ವೀಳ್ಯದೆಲೆ ಹೆಂಗೆ ಹಾಕ್ಕೊಬೇಕು, ayurveda ವೀಳ್ಯದೆಲೆ. ಯಾಕಂದರೆ ವೀಳ್ಯದೆಲೆ ಇವಾಗ ನಮ್ಮ ಪ್ರೋಗ್ರಾಮ್ ಆಲ್ ಅಬೌಟ್ ಸೆಕ್ಸ್ ಅಂತ ಹೇಳ್ತಾ ಇರೋದು, ವೀಳ್ಯದೆಲೆ ಒಂದು ತುಂಬ ಇಂಪಾರ್ಟೆಂಟ್ ಅಂಗ ಅದಕ್ಕೆ. ಆ ವೀಳ್ಯದೆಲೆದೇ ಒಂದು ಸಂಚಿಕೆ ಒಂದು ಮಾಡೋಣ.
ಹ್ಮ್
ಆದರೆ ಈ ವೀಳ್ಯದೆಲೆ ಯು ಟಿ ಐಯಲ್ಲಿ ಒಳ್ಳೆಯದಲ್ಲ.
ಹ್ಮ್
ಮತ್ತು ಇನ್ನೊಂದು ಏನು ಹೇಳುತ್ತೆ ಅಂದರೆ, ಈ ಯು ಟಿ ಐ ಎಸ್ಪೆಷಲಿ ಬಂದಾಗ ಜಾಸ್ತಿ ಮದ್ಯಪಾನ ಸೇವನೆ ಮಾಡಕೂಡ್ದು. ಅಂದರೆ ಫರ್ಮೆಂಟೆಡ್ ಫುಡ್ಸು, ಇವಾಗ ನಾನ್ ಆಲ್ಕೋಹಾಲಿಕ್ ಫರ್ಮೆಂಟೆಡ್ ಫುಡ್ಸು ಬರುತ್ತೆ, ಅದನ್ನು ಜಾಸ್ತಿ ಸೇವನೆ ಮಾಡಬಾರ್ದು.
ಹ್ಮ್
ತುಂಬ ಶ್ರಮಕ್ಕೆ ಒಳಗಾಗಬಾರ್ದು, ತುಂಬ ಕೆಲ್ಸಗಳು ಮಾಡೋದು, ತುಂಬ ಮಾಡಿ ಹತ್ತಿ ಇಳಿಯೋದು ಮಾಡೋದು ಇದೆಲ್ಲ ಮಾಡಕೂಡ್ದು. ಮೈಥುನ ಮಾಡಕೂಡ್ದು. ಯು ಟಿ ಐ ಆದಾಗ ಮೈಥು ಮೈಥುನ ಮಾಡಕೂಡ್ದು. ಸುಮಾರು ಜನ ಕಪಲ್ಸು ಕೆಲವು ಸಲ ಬಂದಿದ್ರೇನೋ ಅವ್ರದ್ದು ಓವ್ಯುಲೇಷನ್ ಟೈಮ್ ಇದೆ, ನಾವು ಮಕ್ಳಿಗೆ ಟ್ರೈ ಮಾಡ್ತಾಯಿದ್ದೀವಿ ಅಂತ ಇದು ಮಾಡೋಕ್ಕೆ ಹೋಗ್ತಾರೆ. ಆಮೇಲೆ ಹಸ್ಬೆಂಡ್ಗೂ ಇನ್ಫೆಕ್ಷನ್ ಕೆಲವು ಸಲ ಬರುತ್ತೆ, ಹಸ್ಬೆಂಡಿಂದ ವೈಫಿಗೆ ಬರುತ್ತೆ. ಸೊ ಇದೆಲ್ಲ ಸಮಸ್ಯೆಗಳಾಗತ್ತೆ. ಪ್ಲಸ್ ಅವ್ರದ್ದು ಯು ಟಿ ಐ ಕಾಂಪ್ಲಿಕೇಟ್ ಆಗುತ್ತೆ, ಸಿಮ್ಟಮ್ಸು ಇನ್ನೂ ಬರ್ನಿಂಗ್ ಜಾಸ್ತಿ ಆಗೋದು, ಮಿಕ್ಚುರೇಷನ್ ಜಾಸ್ತಿ ಆಗೋದು, ಇದು ಒಂದು ಸಮಸ್ಯೆ. ತುಂಬ ಮೋಟ್ರ್ ಬೈಕ್ಗಳಲ್ಲಿ ಟೂ ವೀಲರು ಸಂಚಾರಣೆ ಮಾಡಕೂಡ್ದು ಯು ಟಿ ಐ ಬಂದಾಗ, ಟ್ರಾವೆಲ್ ಮಾಡಕೂಡ್ದು. ayurveda ಇದು ಸ್ಟ್ರಿಕ್ಟಾಗಿ ಹೇಳ್ಬಿಡತ್ತೆ. ಯಾಕಂದರೆ ಆ ಕಾರ್ ಸೀಟಲ್ಲಿ, ಬಸ್ ಸೀಟಲ್ಲಿ ನಾವು ಕೂತ್ಕೊಂಡಾಗ ಅಲ್ಲಿ ಆ ಹೀಟ್ ಡೆವಲಪ್ ಆಗುತ್ತೆ, ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಇದಕ್ಕೆಲ್ಲ ತುಂಬ ಕಂಡ್ಯೂಸಿವ್ ಆಗುತ್ತೆ. ಸೊ ಜಾಸ್ತಿ ಟ್ರಾವೆಲಿಂಗು ಮಾಡಕೂಡ್ದು. ಮತ್ತು ತುಂಬ ಅನ್ಕಂಫರ್ಟಬಲ್ ಸೀಟಿಂಗಲ್ಲೂ ಕೂತ್ಕೊಬಾರ್ದು ನಾವು. ಈ ಸರಿಗಿಲ್ಲದೆ ಇರೋದು, ಸೈಕ್ಲಿಂಗ್ ಮಾಡೋದು ಇದೆಲ್ಲ ಅಷ್ಟು ಒಳ್ಳೆಯದಲ್ಲ.
ಹ್ಮ್
ಮತ್ತು ಆಹಾರಗಳು ಇನ್ಕಂಪ್ಯಾಟಿಬಲ್ ಫುಡ್ಸು, ನಮ್ಮ ayurveda ವಿರುದ್ಧ ಆಹಾರಗಳು ಅಂತ ಹೇಳುತ್ತೆ ಕೆಲವು ಸಲ. ತುಂಬ ಫ್ರೂಟ್ಸು, ಹಾಲಿನ ಪ್ರಾಡಕ್ಟ್ಸು ಸೇವನೆ ಮಾಡೋದು. ಸಾಧಾರಣವಾಗಿ ವೆಜಿಟೇರಿಯನ್ಸಲ್ಲಿ ಇದು ವಿರುದ್ಧ ಆಹಾರ ಜಾಸ್ತಿ ಬರಲ್ಲ. ಜಾಸ್ತಿ ಮೀನು ತಿನ್ನೋರು ಅವರದೆಲ್ಲ ಬರುತ್ತೆ. ಮೀನು ಜೊತೆ ಹಾಲು ಜಾಸ್ತಿ ಸೇವನೆ ಮಾಡೋದು ಇದೆಲ್ಲ. ಅವತ್ತು ಮೀನು ತಿಂದ್ರಿ ಅಂದರೆ ಹಾಲು ಕುಡಿಬಾರ್ದು. ಅಥವಾ ತುಂಬ ಈ ಫ್ರೂಟ್ಸ್ ತಿನ್ನೋದು ಕಾಫಿ ಜೊತೆ, ಬಿಸಿಯಾಗಿರೋ ಜೊತೆ ತಂಪಾಗಿರೋ ಐಟಮ್ಸ್, ಇದೆಲ್ಲ ವಿರುದ್ಧ ಆಹಾರ, ಇದನ್ನು ಜಾಸ್ತಿ ಮಾಡಿಕೂಡ್ದು. ಇಷ್ಟು ayurveda ಡೀಟೇಲಾಗಿ ಹೇಳುತ್ತೆ. ಇನ್ನೊಂದು ಒಂದು ಲಿಸ್ಟಲ್ಲಿ ಸೇರಿಸ್ಬೋದು ಅಂದರೆ ಕರ್ದಿರೋ ಪದಾರ್ಥಗಳು ಜಾಸ್ತಿ, fried food U T I infection ಆದಾಗ ಕರ್ದಿರೋ ಪದಾರ್ಥ ಸೇವನೆ ಮಾಡಬೇಡಿ. ಸೊ ಇಷ್ಟನ್ನ ನೀವು ಮಾಡದೇ ಇರೋದು ನೀವು ಕರೆಕ್ಟಾಗಿ ಫಾಲೋ ಮಾಡ್ಕೊಂಬಂದರೆ ಆಯುರ್ವೇದದ ಪ್ರಕಾರ ಈ ಯು ಟಿ ಐ ಮೂತ್ರ ಕೃಚ್ಛಕ್ಕೆ ಇದೆಲ್ಲ ಅಪಥ್ಯ. ಸೊ ಇದೆಲ್ಲ ನೀವು ಮಾಡದೆ ಪ್ಲಸ್ ನಾನು ಹೇಳಿರೋದೆಲ್ಲ ಮಾಡೋದೆಲ್ಲ ಇನ್ಕಾಪ್ರೇಟ್ ಮಾಡ್ಕೊಂಡ್ರೆ ಯು ಟಿ ಐ ಹಂಗೂ ವಾಸಿ ಆಗತ್ತೆ, ಆದರೆ ಇನ್ನೂ ಬೇಗ ವಾಸಿ ಆಗ್ತಾ ಹೋಗುತ್ತೆ.
ಸರ್, ತೀರಾ ಕಾಮನ್ ಆಗಿರುವಂಥ ಸಾಮಾನ್ಯ ಸಮಸ್ಯೆ ಆಗಿರುವಂತಹ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಬಗ್ಗೆ ತುಂಬಾ ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಿ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೆ ಧನ್ಯವಾದ.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, simple U T I ಅಥವಾ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಅಂದರೆ ಏನು, ಇದಕ್ಕೆ ಕಾಸಸ್ ಏನು, ನಾವು ಯಾವ ರೀತಿ ನಮ್ಮ ಹೈಜಿನ್ನ ಕಾಪಾಡ್ಕೋಬೇಕಾಗತ್ತೆ ಮತ್ತು ಯಾವ ರೀತಿ ಆಹಾರಗಳನ್ನು ಸೇವಿಸಬೇಕು, ಯಾವುದನ್ನು ಅವಾಯ್ಡ್ ಮಾಡಬೇಕು, ಇವೆಲ್ಲವನ್ನ ನೀವು ಈ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೀರಿ. ಮುಂದಿನ ಸಂಚಿಕೆಯಲ್ಲಿ ಕಾಂಪ್ಲಿಕೇಟೆಡ್ ಅಥವಾ ಕಾಂಪ್ಲೆಕ್ಸ್ ಯು ಟಿ I ಅಂದರೆ ಏನು, ಅದು ಸಿಂಪಲ್ ಯು ಟಿ ಐಗಿಂತ ಹೇಗೆ ಭಿನ್ನ ಆಗಿರುತ್ತೆ, ಇವೆಲ್ಲವನ್ನ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.